Hi hello friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಿನ್ನೆನೇ ಹಿಂದಿನ ವಿಡಿಯೋದಲ್ಲಿ ಹೇಳ್ದ ಹಾಗೆ ಇವಾಗ ನಮ್ಮ ಅಕ್ಕ ಅವರವರಲ್ಲಿ ಇದು ಅಂದರೆ ಹಾರ ಬದಲಿಸ್ಕೊಂಡಿದ್ದು ಆ ಥರ ಎಲ್ಲ ಆಯ್ತಲ್ವ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಆವತ್ತಿನ ಬೆಳಿಗ್ಗೆ ಎಲ್ಲನೂ ಈ ಥರ ಈ ಮನೆ ಮುಂದ್ಗಡೆ ಎಲ್ಲ ಪೆಂಡಲ್ ಹಾಕಿದ್ರು. ನಮ್ಮ ಅಕ್ಕನ ಮಗಳು ಈ ಹುಡುಗಿನೇ. ಈ ಹುಡುಗಿಗೆ ನಾನು ಮತ್ತು ನಮ್ಮ ಅತ್ತಿಗೆ ಎಲ್ಲನೂ ಸೇರಿಕೊಂಡು ಈ ಥರ ರೆಡಿ ಮಾಡಿದ್ವಿ. ನೋಡಿ, ಸ್ಯಾರಿ ಉಟ್ಟು ಎಲ್ಲನೂ ಮೇಕಪ್ ಎಲ್ಲ ಆಲ್ಮೋಸ್ಟ್ ಆಗಿದೆ ಅಷ್ಟೇ. ಮತ್ತು ಲಾಸ್ಟಲ್ಲಿ ಫೋಟೋ ತೆಗಿ ಅಂತ ಹೇಳಿದ್ರೆ ತೆಗಿತಾ ಇದ್ದೀನಿ, ಹಾಗೆ ವಿಡಿಯೋನು ಮಾಡಿಕೊಂಡೆ. ಇನ್ನು ಅಷ್ಟರಲ್ಲಿ ಮುಹೂರ್ತ ಅದು ಇದು ಎಲ್ಲ ನೋಡಿಕೊಂಡು ಒಂದು ಟೂ ಓ ಕ್ಲಾಕ್ ಮೇಲೆ ಅಂತ ಹೇಳಿಬಿಟ್ಟು ಆವತ್ತು ಗಂಡಿನ ಕಡೆಯವರು ಬಂದರು ಮನೆ ಹತ್ರ. ಅಷ್ಟೊತ್ತಿಗೆಲ್ಲನೂ ಇನ್ನು ಮನೆ ಮುಂದ್ಗಡೆ ಎಲ್ಲನೂ ಇನ್ನು ಒಳಗಡೆ ಅಷ್ಟು ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಆಚೆ ಇನ್ನು ಅವರು ಬಂದು ಮೊದಲು ಬಂದಿದ್ದದ್ದು ಅವರು ಫ್ಯಾಮ್ಲಿಯವ್ರು ಮಾತ್ರನೇ. ಇನ್ನು ಬೇರೆಯವರೆಲ್ಲ ನೋಡಬೇಕು, ಮನೆ ನೋಡಬೇಕು, ಹುಡ್ಗಿನ ನೋಡಬೇಕು ಅಂತ ಎಲ್ಲನೂ ಇರುತ್ತಲ್ವ ಅವ್ರಿಗೂ, ನಮ್ಮನ್ನು ಕರ್ಕೊಂಡೋಗಲಿಲ್ಲ ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಅದಕ್ಕೆ ಈ ಥರ ಬರ್ತೀವಿ ಒಂದು ಟ ತರ್ಟಿ ಮೆಂಬರ್ಸ್ ಆ ಥರ ಅಂತ ಹೇಳಿದರು. ಇನ್ನು ತರ್ಟಿ ಮೆಂಬರ್ಸ್ ಆ ಥರ ಬರ್ತಾರಲ್ವ, ಅದಕ್ಕೋಸ್ಕರ ನಮ್ಮ ಅಕ್ಕ ಅವರು ಅಡುಗೆ ಎಲ್ಲ ಮಾಡಿಸಿದ್ರು, ಒಬ್ಬಟ್ಟು ಎಲ್ಲನೂ ಅಡುಗೆ ಎಲ್ಲ ಮಾಡಿಸಿದ್ರು. ಬಡಿಸಿದ್ದೆಲ್ಲ ನಾವೇ, ಬೇರೆ ಅಡೆ ಅಡುಗೆ ಭಟ್ರ ಕೈಯಲ್ಲಿ ಅಡುಗೆ ಮಾಡಿಸಿದ್ದು. ಇವರೇ ನಮ್ಮ ದೊಡ್ಡಕ್ಕ, ಇವ್ರ ಮಗಳದ್ದೇನೆ ಇವಾಗ ಅಂದರೆ ಆ ಮನೆ ನೋಡೋಕೆ ಬಂದಿರೋದು ಎಲ್ಲರ ನೆಂಟರನ್ನ ಕರ್ಕೊಂಡು, ಮತ್ತು ಹುಡುಗಿನ ನಮ್ಮದು ಅಂತ ಮಾಡಿಕೊಂಡು ಹೋಗೋಕ್ಕೆ ಬಂದಿರೋದು. ನೋಡಿ, ಆವಾಗಲೇ ಇನ್ನು ಕೆಲ ಎಲ್ಲ ಮಾತುಕತೆ ಇನ್ನು ಅದು ಇದು ಎಲ್ಲ ಒಪ್ಪಿಗೆ ಆದಮೇಲೆ ಮತ್ತೆ ಇನ್ನು ಹಾರ ಬದಲಿಸ್ಕೊಂಡು ಅರಿಶಿನ ಕುಂಕುಮ ಕೊಟ್ಟು ನಮ್ಮದು ಹುಡುಗಿ ನಮ್ಮದು ಅಂತ ಮಾಡಿಕೊಂಡು ಹೋಗಬೇಕು ಅಂತ ಅವರಿದ್ದಿದ್ದು. ಅದಕ್ಕೋಸ್ಕರನೇ ಮೊದಲು ಎಲ್ಲನೂ ಎರಡು ಟೂ ಟೈಮ್ಸ್ ಬಂದ್ರೂ ಅವರು ಊಟನೂ ತಿಂದಿಲ್ಲ. ಅಂದರೆ ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ತಿಂದಿದ್ದ ಮನೆಯಲ್ಲಿ ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಟೂ ಟೈಮ್ಸ್ ಬಂದಿದ್ದರು. ಅಂದರೆ ನಾವು ಹೇಗೆ ಅಂದರೆ ನಮಗೆ ನಾವು ನೋಡಿದ ಪ್ರಕಾರ ಒನ್ ಟೈಮ್ ಹೋಗಿ ಏನು ತಿಂದೇ ಬರ್ತಾರೆ, ನೆಕ್ಸ್ಟು ಟೈಮ್ ಹೋಗೋಷ್ಟ್ರೊಳಗೆ ಊಟ ಎಲ್ಲ ಮಾಡಿ ಬರ್ತಾರೆ ಅಂತ ಹೇಳ್ತಾರೆ. ಆದರೆ ಇವರು ಬಂದ್ಬಿಟ್ಟು ಹುಡುಗಿ ನಮ್ಮದು ಅಂತ ಮಾಡ್ಕೊಂಡ್ಮೇಲೆ ಊಟ ಎಲ್ಲ ತಿಂದ್ಕೊಂಡು ಬರ್ತೀವಿ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಅಷ್ಟೊತ್ತಿಗೆ ಈ ಥರ ಬಂದ್ರಲ್ವ, ಸರಿ ಎಲ್ಲ ಮಾತುಕತೆ. ಇನ್ನು ಬಂದಿದ್ದವರೆಲ್ಲ ನೋಡಿ ಎಲ್ಲರೂ ಅವ್ರ ಕಡೆಯವರೇ. ನಾವು ಅಂದರೆ ನಮ್ಮ ಕಡೆ ಅಂದರೆ ನಾವು ಯಾರನ್ನೂ ಕರೀಲಿಲ್ಲ, ಅಂದರೆ ಬಂದು ನೋಡ್ಕೊಂಡು ಹೋಗ್ತಾರೆ, ಮನೆ ನೋಡ್ಕೊಂಡು ಹೋಗ್ತಾರೆ ಅಂತ ಮಾತ್ರನೇ ಹೇಳಿದ್ದಿದ್ದು. ಸರಿ, ಅವರು ಹಾಗೆ ಇನ್ನು ಎಲ್ಲರೂ ಬಂದಿದ್ದೀವಲ್ಲ ಹಾಗೆ ಕೂರಿಸ್ಕೊಂಡು ಒಪ್ಪಿಗೆ ಎಲ್ಲ ಕೇಳಿ ಏನು ಕೊಡ್ತೀರಾ ಏನು ಇರ್ತೀರಾ ಅಂತ ಎಲ್ಲ ಮಾತಾಡಿಕೊಂಡು ಮತ್ತು ಅವರು ಈ ಥರ ಹಾರ ಬದಲಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ಥರ ಏರ್ಪಾಟು ಮಾಡಿದ್ದಿದ್ದು ಅಷ್ಟೇ. ಇನ್ನು ಮಿಕ್ಕ ಏನು ಎಂಗೇಜ್ಮೆಂಟು ಆ ಥರ ಏನೂ ಇಲ್ಲ, ರಿಂಗ್ ಬದಲಿಸ್ಕೊಳ್ಳೋದು ಆ ಥರ ಏನೂ ಇಲ್ಲ. ಇನ್ನು ಹೇಗಿದ್ರೂ ಒಪ್ಪಿಗೆ ಆಗಿದೆಯಲ್ಲ, ಈ ಹಾಗೆ ಹಾರನೂ ಬದಲಿಸ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು ಅವರು ತಂದಿದ್ದಿದ್ದು ಅಷ್ಟೇ. ಇನ್ನೇನು ಎಂಗೇಜ್ಮೆಂಟು ಅಲ್ಲ, ಏನೂ ಅಲ್ಲ. ಅದಕ್ಕೋಸ್ಕರನೇ ಇನ್ನು ನಮ್ಮ ಅಂದರೆ ಮಾತುಕತೆಗೆ ಮಾತ್ರನೇ ಅಲ್ವಾ, ನಾ ಕೆಲವ್ರನ್ನ ಮಾತ್ರ ಕರೆದಿದ್ರೆ ಸಾಕು ಅಂತ ಹೇಳಿಬಿಟ್ಟು ಇಷ್ಟು ಜನ ಮಾತ್ರನೇ ಇದ್ದಿದ್ದು. ಇನ್ನು ಇಲ್ಲಿ ಇರೋವರೆಲ್ಲನೂ ಒಂದು ತರ್ಟಿ ಮೆಂಬರ್ಸು ಆ ಥರ ಬಂದಿದ್ದರು, ಅವ್ರ ಕಡೆಯವರೇ, ಗಂಡಿನ ಕಡೆಯವರು ಅವರೇ ಬಂದಿದ್ದಿದ್ದು ಅಷ್ಟೇ. ಇದೇ ಇವಾಗ ಫಂಕ್ಷನ್ ಆಗಿದ್ದಿದ್ದು. ಹಿಂದೆ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಹೇಳ್ದೆ ಅಲ್ವಾ, ನಾವು ಗಂಡಿನ ಮನೆಗೆ ಎಲ್ಲ ಹೋಗಿ ಎಲ್ಲ ಬಂದಿದ್ದೆಲ್ಲ ಆ ವಿಡಿಯೋನ ಹಾಕಿದ್ದೆ ಅಲ್ವಾ. ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ನಮ್ಮ ಅಕ್ಕವರು ಮನೆ ಹತ್ರದ್ದು ಹಾಕ್ತೀನಿ ಅಂತ ಹೇಳಿದೆ ಅಲ್ವಾ, ಇದೇ ಆ ವಿಡಿಯೋ. ಇದು ವಿಡಿಯೋ ಅಂತ ಬಂದ್ಬಿಟ್ಟು ತುಂಬ ದಿನವೇ ಆಯಿತು ಮಾಡಿ, ಹಾಕಿರಲಿಲ್ಲ. ಇನ್ನು ಬೇಡ, ಇವಾಗಲೇ ಬೇಡ, ಇನ್ನು ಹತ್ರ ಹತ್ರ ಮದುವೆ ಅಂದರೆ ಮದುವೆನೂ ಫಿಕ್ಸ್ ಆಗಿದೆ, ಡೇಟು ಎಲ್ಲ ಫಿಕ್ಸ್ ಆಗಿದೆ, ಹಾಗೆ ಕಲ್ಯಾಣ ಮಂಟಪ ಎಲ್ಲ ಬುಕ್ಕು ಎಲ್ಲ ಆಗಿದೆ. ಇನ್ನು ಸರಿ ಅಂತ ಹೇಳ್ಬಿಟ್ಟು ಇನ್ನು ಇದೇ ಟೈಮು. ಅದಕ್ಕೆ ಇವಾಗ ಆ ವಿಡಿಯೋ ಹಾಕಿದೆ ಅಲ್ವಾ ಹಿಂದಿನ ವಿಡಿಯೋ, ಅದಕ್ಕೆ ಈ ವಿಡಿಯೋನೂ ಸೇರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನೂ ಹಾಕ್ತಾಯಿದ್ದೀನಿ. ಅವತ್ತು ಏನೆಲ್ಲ ಆಯಿತು ಏನು ಅಂತ ಅನ್ನೋ ತೋರಿಸೋಣ ಅಂತ ಹೇಳಿಬಿಟ್ಟು ಅಷ್ಟೇ. ಕೆಲವರೆಲ್ಲ ಇನ್ನೂ ನೋಡ್ದಿರೋರು ಇರ್ತಾರಲ್ವ, ಅಲ್ಲಿ ಏನಾಯಿತು ಹೇಗಾಯಿತು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನೋಡಿದ್ರಲ್ಲ, ನಾವೆಲ್ಲ ಇಷ್ಟೇ ಜನ ಇದ್ದಿದ್ದು. ಇನ್ನು ಎಲ್ಲರೂ ಅವ್ರ ಕಡೆಯವರೇ ಇಷ್ಟೇ ಹಾರ ಬದಲಿಸ್ಕೊಂಡು ಅರಿಶಿನ ಕುಂಕುಮ ಕೊಟ್ಟು ಹೋದರು ಅವರು ಅಷ್ಟೇ. ನೋಡಿ, ಇನ್ನು ಅವ್ರ ಕಡೆಯವರು ಎಲ್ಲ ಬಂದಿದ್ರಲ್ವ, ಅವರೂ ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಒಂದು ಒಂಬತ್ತು ಜನ ಅಂತ ಹೇಳಿಬಿಟ್ಟು, ಇನ್ನು ನಾವು ಇರ್ತೀವಲ್ಲ ಹಾಗೆ ನಮ್ಮನ್ನು ನೀವು ಇಡಿ ಅಂತ ಹೇಳಿ ಈ ಥರ ಎಲ್ಲ ಆಗಿದ್ದು ಅಷ್ಟೇ. ನೋಡಿ, ಈ ಥರ ಎಲ್ಲ ಇದು ಸಿಂಪಲ್ಲಾಗಿ, ಅಂದರೆ ಸಿಂಪಲ್ಲಾಗಿ ಅಂದರೆ ಎಂಗೇಜ್ಮೆಂಟ್ ಏನೂ ಅಲ್ಲ, ಸುಮ್ಮನೆ ಹಾರ ಬದಲಿಸ್ಕೊಂಡು ಇದು ಮಾಡಿದ್ದು. ಇನ್ನು ಹೇಗಿದ್ದರೂ ಎಲ್ಲರೂ ಬರ್ತಾರಲ್ಲ, ಅದಕ್ಕೆ ಇನ್ನು ಹುಡುಗಿನೂ ನಾವು ರೆಡಿ ಮಾಡಿದ್ವಿ. ಇದು ಮೇಕಪ್ ಎಲ್ಲನೂ ಅಂದರೆ ನಾನು ನಮ್ಮ ಅತ್ತಿಗೆನೂ ಇದ್ದಾಳೆ, ಅವರು ಇಬ್ಬರೂ ಸೇರಿ ರೆಡಿ ಮಾಡಿದ್ವಿ ಈ ಥರ ಅವರು ಬರೋಷ್ಟ್ರೊಳಗೇ. ಇದು ಹಿಂದಿನ ವೀಡಿಯೋನೂ ಹಾಕಿದ್ದೆ, ನಮ್ಮ ಅಂದರೆ ತುಂಬ ಲೆಂತಿ ಹಾಕಿಲ್ಲ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಹಾಕಿದ್ದೆ, ಇಲ್ಲಿ ಫಂಕ್ಷನ್ ಆಗಿದೆ ಅಂತ ಹೇಳಿಬಿಟ್ಟು ಅಷ್ಟೇ. ಆ ವಿಡಿಯೋನೂ ಕೆಲವರೆಲ್ಲ ನೋಡಿದ್ದಾರೆ, ಕೆಲವರೆಲ್ಲ ನೋಡಿ ಮದುವೆ ಆಗಿದೆಯಾ ಆ ಹುಡುಗಿ ಅಂದರೆ ನಮ್ಮ ಮನೆಯಲ್ಲಿ ಇದ್ಲು ಆ ಹುಡುಗಿ, ಒನ್ ಇಯರ್ ಮೇಲೇ ಇದ್ಲು. ಇಲ್ಲ ಅದಕ್ಕೆ ಮುಂಚೆನೂ ರಜೆಗಳಲ್ಲೆಲ್ಲ ಬಂದು ಹೋಗ್ತಾಯಿದ್ಲು ಓದೋವಾಗ. ಮತ್ತು ಇನ್ನು ಇಲ್ಲಿ ಟೈಲರಿಂಗು ಎಲ್ಲ ಕಲ್ತ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಒನ್ ಆ್ಯಂಡ್ ಹಾಫ್ ಇಯರ್ ಆ ಥರ ಇದ್ಲು ಇಲ್ಲಿನೂ ಮ ನಮ್ಮ ಮನೆ ಹತ್ರ. ಎಲ್ರಿಗೂ ಗೊತ್ತು, ನಾನು ಫೋಟೋಗಳೆಲ್ಲ ಹಾಕ್ಕೊಂಡಿದ್ರೆ ಎಲ್ಲರೂ ಕೇಳಿದರು ಮದುವೆ ಆಯಿತಾ ಹುಡುಗಿದು, ಮದುವೆ ಆಯಿತಾ ಹುಡುಗಿದು ಅಂತ ಹೇಳ್ಬಿಟ್ಟು. ಅದಕ್ಕೇ ಈ ವಿಡಿಯೋದಲ್ಲಿ ಹಾಕ್ತಾ ಹೇಳ್ತಾ ಇದ್ದೀನಿ. ಇವರೇ ನಮ್ಮ ಅಕ್ಕ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೂ ಮದುವೆ ಆಗಿಲ್ಲ, ಸುಮ್ಮನೆ ಅಂದರೆ ಫಿಕ್ಸ್ ಆಗಿದೆ, ಇನ್ನು ಮದುವೆ ಎಲ್ಲ ಇದೆ, ಡೇಟು ಎಲ್ಲ ಫಿಕ್ಸ್ ಆಗಿದೆ, ಚೌಟ್ರಿ ಎಲ್ಲನೂ ಫಿಕ್ಸ್ ಮಾಡಿದ್ದೀವಿ, ಎಲ್ಲ ಆಗಿದೆ. ಇನ್ನು ನಾನು ಈ ವಿಡಿಯೋನ ಬಂದ್ಬಿಟ್ಟು ಇನ್ನು ಮದುವೆ ಹತ್ರ ಹತ್ರ ಹಾಕೋಣ, ಎಲ್ಲ ಮದುವೆ ವಿಡಿಯೋ, ಈ ವಿಡಿಯೋ ಮತ್ತು ಅವ್ರ ಮನೆಗೆ ಹೋಗಿದ್ದ, ಗಂಡನ ಮನೆಗೆ ಹೋಗಿದ್ದ ವಿಡಿಯೋ ಎಲ್ಲನೂ ಸೇರಿ ಕಂಟಿನ್ಯೂಗೆ ಹಾಕೋಣ ಅಂತ ಅಂದ್ಕೊಂಡೆ. ಸರಿ, ಇನ್ನು ಇದ್ರ ಹಿಂದಿನ ವಿಡಿಯೋ ಒಂದು ವಿಡಿಯೋನ ಹಾಕಿದ್ದೆ ಅಲ್ವಾ, ಅದಕ್ಕೋಸ್ಕರ ಈ ವಿಡಿಯೋನೂ ಹಾಗೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀವಿ. ನೋಡಿ, ಎಲ್ಲ ಅವರೇನೆ ತೊಗೊಂಬಂದು ಇದ್ದರು ಎಲ್ಲ ಐಟಮ್ಸು ಎಲ್ಲನೂ. ನೋಡಿ, ನಾನು ಅಲ್ಲಿ ನಾಯಿ, ನಮ್ಮ ಅಕ್ಕವ್ರ ಮನೆಯಲ್ಲಿ ನಾಯಿ ಇದೆ, ಅದನ್ನು ಎಲ್ಲರೂ ಓಡಿಸ್ತಾ ಇದ್ದಾರೆ, ಅಂದರೆ ಕಚ್ಚಕ್ಕೆ ಬರತ್ತೇನೋ ಅದು ಇದು ಅಂತ ಹೇಳ್ಬಿಟ್ಟು. ಅದು ನೋಡಿದ್ರೆ ಅದು ಬಿಡ್ತಾ ಇಲ್ಲ. ಅಂದರೆ ಆ ಹುಡ್ಗಿನೂ ನಾಯಿ ಬೆಕ್ಕುಗಳು ಈ ಥರ ಅಂದರೆ ಇಷ್ಟ. ಅದು ಇನ್ನು ಮನೆಯಲ್ಲಿರೋದಲ್ವ, ನಾವೆಲ್ಲಿದ್ದರೆ ಅಲ್ಲಿ ಅವೂ ಬರೋಕ್ಕೆ ಟ್ರೈ ಮಾಡ್ತವೆ. ಎಷ್ಟು ಕರ್ಕೊಂಡೋಗಿ ಬಿಟ್ರೂ ಅದು ಮತ್ತೆ ಮತ್ತೆ ಬರ್ತಾನೆ ಇದೆ. ಅವರು ನನಗೆ ಹೇಳ್ತಾ ಇದ್ದಾರೆ ಕರ್ಕೊಂಡೋಗ ಆ ಕಡೆ ಅಂತ ನಮ್ಮ ಅಣ್ಣ ಎಲ್ಲ. ಸರಿ ಅಂತೇಳ್ಬಿಟ್ಟು ಒಂದ್ಸಲ ಕರ್ಕೊಂಡೋಗಿ ಬಿಟ್ಟೆ, ಮತ್ತೇನೋ ಬಂದಿದೆ. ಇನ್ನೂ ಒಂದ್ಸಲ ಮತ್ತೆ ಇಲ್ಲೇ ಇರಬೇಕು ಬರಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೇ ಇಡಿಸಿ ಇದು ಮಾಡಿದ್ರೆ ಮತ್ತೆ ಬರಲಿಲ್ಲ ಪಾಪ, ಅಲ್ಲೇ ಇದ್ದೋಯ್ತು. ಇನ್ನು ನಮ್ಮ ಮನೆಗಳವರೆಲ್ಲ ಎಲ್ಲಿದ್ದರೆ ಅವರೂ ಅಲ್ಲೇ ಇರಬೇಕು ಅಂತ ಇದು ಮಾಡ್ತಾವಲ್ಲ ಪ್ರಾಣಿಗಳು ಕೂಡ ಅಷ್ಟೇ. ನಾವು ಯಾವ ಥರ ಪ್ರೀತಿ ಕೊಡ್ತೀವೋ ಅವೂ ಅದೇ ಥರ ಪ್ರೀತಿ ಕೊಡ್ತವೆ. ನಿನ್ನ ಫಂಕ್ಷನ್ನೆಲ್ಲ ಆಯಿತು, ಫೋಟೋಸು ಎಲ್ಲ ಇಟ್ಕೊಂಡು ಇನ್ನು ಅವರೆಲ್ಲನೂ ಅರ್ಜೆಂಟಾಗಿ ಹೋಗಬೇಕು, ಕೆಲಸ ಇದೆ ಅಂತ ಹೇಳಿ ಅವರು ಕೆಲವರೆಲ್ಲ ಗಂಡಸರು ಹೋದರು. ನೋಡಿ, ಇವರೆಲ್ಲನೂ ಅವ್ರ ಕಡೆಯವರೇ, ಈ ಈ ಕಡೆ ಇರೋರೆಲ್ಲ. ಅಂದರೆ ಯಾವ ಯಾರು ಯಾರ್ಯಾರು ಆಗ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಪಕ್ಕದಲ್ಲಿ ನನ್ನ ಪಕ್ಕದಲ್ಲಿ ಒಬ್ಬರಿದ್ದಾರಲ್ವ, ಅವರೇ ಅವರ ಅತ್ತೆ, ಗಂಡ ಗಂಡು ಇದ್ದಾನಲ್ಲ ಅವರ ಅಮ್ಮ. ಆ ಥರ ಕೆಲವ್ರು ಕೆಲವರು ಗೊತ್ತು, ಇನ್ನು ಅವರೆಲ್ಲನೂ ಗೊತ್ತಿಲ್ಲ ಇನ್ನು ಯಾರ್ಯಾರು ಯಾರು ಏನು ಅಂತನೂ. ಇಷ್ಟು ಜನ ಬಂದಿದ್ದಿದ್ದು. ಇವಾಗ ಕುಂಕುಮ ಇಡ್ತಾ ಇರೋದು ನಮ್ಮ ಚಿಕ್ಕಕ್ಕ ಇವರು, ಹಿಂದ್ಗಡೆ ಇರೋದು ನಮ್ಮ ಅಮ್ಮ. ಆ ಥರ ಅಂದರೆ ಗೊತ್ತಿರಬೇಕು ನಿಮಗೆಲ್ಲ, ರೆಗ್ಯುಲರಾಗಿ ನೋಡಿರೋರಿಗೆ ಗೊತ್ತಿರತ್ತೆ, ಈ ಕಡೆ ಇರೋವ್ರಿಗೆ ಆ ಥರ ಎಲ್ಲ ಗೊತ್ತಿರತ್ತೆ. ಆ ಥರ ಒಬ್ಬೊಬ್ಬರಾಗಿ ಅರಿಶಿನ ಕುಂಕುಮನ ಇಡ್ತಾಯಿದ್ದೀವಿ. ಮತ್ತು ಹಾಗೆ ಮರಳು ಮರಳು ಮರಳಿಗೆ ತುಂಬಿಸ್ತಾರಲ್ಲ, ಸಾರಿ, ಅದನ್ನು ಜಾಸ್ತಿ ಆಗಿದ್ದರೆ ಅದನ್ನು ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದಾರೆ ಅಷ್ಟೇ. ಮಡಿಲು ಅಲ್ವಾ, ಮಡಿಲು ತುಂಬಿಸೋದು. ಸರಿ, ಇವಾಗ ಬಂದುಬಿಟ್ಟು ನಮ್ಮಮ್ಮ ಅರಿಶಿನ ಕುಂಕುಮ ಇಟ್ಟು ಇಡ್ತಾ ಇರೋದು. ನನ್ನನ್ನು ಕರೀತಾಯಿದ್ರು, ನೀನು ಬಾಮ್ಮ ನೀನು ಬಾಮ್ಮ ಅಂತ. ಅಂದರೆ ಗಂಡಿನ ಕಡೆಯವರು ಅವರು ಮಾತ್ರ ಸಾಕು ಅಂತ ಅಂದ್ಕೊಂಡು ನಾವು ಇದ್ದರೆ ಸರಿ ನೀವು ಇಡ್ರಿ ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ಸರಿ, ಅದಕ್ಕೆ ನಾವು ನಮ್ಮ ಕಡೆಯವರು ಒಬ್ಬೊಬ್ಬರಾಗಿ ಬರ್ತಾಯಿದ್ದೀವಿ.
ಈ ಥರ ಸಿಂಪಲ್ಲಾಗಿ ಮನೆ ನೋಡೋ ಶಾಸ್ತ್ರ, ಗಂಡಿನ ಕಡೆಯವರು ಹೆಣ್ಣಿನ ಕಡೆ ಮನೆ ನೋಡೋಕ್ಕೆ ಬಂದಿರುವಂಥ ಶಾಸ್ತ್ರ ಇದು. ಅಂದರೆ ಇದೆಲ್ಲ ಯಾಕೆ ಹಾಕ್ತಾಯಿದ್ದೀನಿ ಏನು ಅಂದರೆ, ಅಂದರೆ ನಾವು ಯಾರಿಗಾದ್ರೂ ಗೊತ್ತಿರೋವ್ರಿಗೆ ಕೆಲವ್ರಿಗೆ ಗೊ ಇದೆಲ್ಲ ನೋಡಬೇಕು ಇದು ಅಂತ ಎಲ್ಲ ಇಂಟ್ರೆಸ್ಟ್ ಇರತ್ತಲ್ವ, ಅದಕ್ಕೋಸ್ಕರ ಕೆಲವ್ರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ಥರ. ಅಂದರೆ ಕೆಲವರು ನಮ್ಮನ್ನು ಇಷ್ಟಪಡೋರು ಯಾರಾದರೂ ನೋಡ್ತಾರೆ ಅಲ್ವಾ, ಅವ್ರಿಗೆ ಆಗಲಿ, ಅಂದರೆ ನಮ್ಮ ಕಡೆ ನಾವು ಹೇಗೆ ಮಾಡ್ತೀವಿ ಏನು ಅಂತ ನೋಡಲಿ ಅಂತ ಹೇಳ್ಬಿಟ್ಟು ನನ್ನನ್ನು ಕುಂಕುಮ ಇಡೋಕ್ಕೆ ಕರೀತಾಯಿದ್ರು. ಮತ್ತು ಇನ್ನು ಆ ಹುಡುಗಿ ಇದ್ದಾಳಲ್ಲ, ನಮ್ಮ ಚಿಕ್ಕಮ್ಮನ ಮಗಳು, ನನಗೆ ತಂಗಿ ಆಗಬೇಕು. ಇನ್ನು ಆ ಹುಡುಗಿ ನಡಿಯಮ್ಮ ನೀನು ಇಡು ಮತ್ತು ನಾನು ಇಡ್ತೀನಿ ಅಂತ ಹೇಳಿ ಕಳಿಸ್ದೆ. ಈ ಹುಡುಗಿ ನಮ್ಮ ಚಿಕ್ಕಮ್ಮನ ಮಗಳು, ತಂಗಿ ಆಗಬೇಕು, ನಮ್ಮ ಅಮ್ಮ ಅವರ ತಂಗಿ ಮಗಳು. ಈ ಹುಡುಗಿ ಕಡೆಯವರು ಅಂತ ಹೇಳ್ಬೋದು. ಅಂದರೆ ಈ ಹುಡುಗಿಗೂ ಸ್ವಲ್ಪ ಅವ್ರ ಊರ ಹತ್ರ ಇರೋರು, ಇವರು ಗಂಡಿನ ಕಡೆಯವರು. ಇವಾಗ ಬಂದ್ಬಿಟ್ಟು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ ಅವರು ಕುಂಕುಮನ ಇಡ್ತಾ ಇದ್ದಾರೆ. ಇನ್ನು ಅಲ್ಲಿ ಎಲ್ಲರೂ ಇದ್ದರೆ ಇದು ಇವಾಗ ಹೇಳ್ತಾರಲ್ಲ, ನಮ್ಮನ್ನು ಕರೀಲಿಲ್ಲ ನಿಮ್ಮನ್ನು ಕರೀಲಿಲ್ಲ ಅಂತ. ಅದೇ ಥರ ಇನ್ನು ಅಲ್ಲಿ ಇರೋರ್ನೆಲ್ಲನೂ ಕುಂಕುಮ ಇಡೋಕ್ಕೆ ಕರಿತಾ ಇದ್ದೇವೆ, ಕರೀತಾ ಇದ್ದಾರೆ. ಅಂದರೆ ಇಲ್ಲ ಅಂದರೆ ಅಯ್ಯೋ ನಮ್ಮನ್ನು ಕರೀಲಿಲ್ಲ ನಿಮ್ಮನ್ನು ಕರೀಲಿಲ್ಲ ಅಂತ ಹೇಳೇ ಹೇಳ್ತಾರೆ. ಈ ಮದುವೆಗಳಲ್ಲಿ ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಮದುವೆ ಮದುವೆ ಮಾಡಿ ಯಾರು ಹೆಸ್ರು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಹೆಸರು ಹುಡುಕ್ತಾ ಇರ್ತಾರೆ ಅಂತ ಹೇಳಿ ನಮ್ಮ ಅಪ್ಪ ಶಾಸ್ತ್ರ ಹೇಳ್ತಾಯಿದ್ರು. ಆ ಥರ ಹೇಳೇ ಹೇಳ್ತಾರೆ, ಏನು ಮಾಡೋಕ್ಕೂ ಆಗೋದಿಲ್ಲ. ಇನ್ನು ಇವರು ಇವಾಗ್ಲೂ ಕರಿಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಮೊನ್ನೆ ಗಂಡಿನ ಕಡೆ ಮನೆಗೆ ಹೋಗಿದ್ವಲ್ಲ, ಆವಾಗ್ಲೂ ಕರಿಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಇದು ಪತ್ರಿಕೆ ಬರೀತಾರಲ್ವ, ಆವಾಗ ಎಲ್ಲ ನಮ್ಮ ನೆಂಟ್ರಿಷ್ಟ್ರನ್ನ ಎಲ್ಲ ಕರೆದು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಇನ್ನು ಸರಿ, ಇನ್ನು ಆವಾಗಲೇ ಬ ಇವ ಆವಾಗ ಕರೆದಿರೋದಕ್ಕೆ ಬರಲಿಲ್ಲ, ಇನ್ನು ನೆಕ್ಸ್ಟ್ ಆವಾಗ ಬರ್ತಾರೆ. ಆ ಥರ ಒಂದೇ ಸಲ ಮದುವೆಗೆ ಬಂದ್ಬಿಡ್ಬೆ ಬಂದ್ಬಿಡ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕೂ ಆಗೋದಿಲ್ವಲ್ಲ ಆ ಥರ. ಇನ್ನು ಅವ್ರ ಕಡೆ ಹುಡುಗಿ ಹುಡುಗಿ ಅವ್ರ ಕಡೆಯಿಂದ ಬಂದಿದ್ದಂಥ ಹುಡುಗಿ, ಆ ಹುಡುಗಿನೂ ಇದು ಮಾಡ್ತಾಯಿದ್ದಾರೆ. ಈ ಥರ ಫಂಕ್ಷನ್ಗಳಲ್ಲಿ ಎಲ್ಲನೂ ಇನ್ನು ಅವ್ರಿಗೂ ಇಂಟ್ರೆಸ್ಟ್ ಇರತ್ತಲ್ಲ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಥರ. ನೋಡಿ ಈಗ ಬಂದುಬಿಟ್ಟು ಫೈನಲಾಗಿ ನಾನು ಬಂದಿದ್ದೀನಿ ಕುಂಕುಮ ಇಡೋದಕ್ಕೋಸ್ಕರ.
ಇನ್ನು ನಮ್ಮ ಅಕ್ಕನ ಮಗಳು ಇನ್ನು ಅಂತ ಹೇಳಿದರೆ ಇನ್ನು ನಮಗೂ ಮಗಳು ಹಾಗೆ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲ ಎಣ್ಣೆ ಯಾರು ಬಂದರು ಯಾರು ಬರದೇ ಇದ್ದರು ಇನ್ನು ನಾವಂತೂ ಇರೋಕ್ಕಾಗೋದಿಲ್ವಲ್ಲ, ಸುಮ್ಮನೆ ಇನ್ನು ನಾವು ಹೋಗಬೇಕು ಮಾಡಬೇಕು ಎಲ್ಲ ಮಾಡಲೇಬೇಕಾಗತ್ತೆ ನಮ್ಮ ಮಗಳ ಥರನೇ. ಅದಕ್ಕೋಸ್ಕರನೇ ಇನ್ನು ನಮಗೆ ನಾವೆಲ್ಲರೂ ಅಷ್ಟೇ, ಅವ್ರ ಮಕ್ಕಳು ಇವ್ರ ಮಕ್ಕಳು ಅಂತ ಹೇಳಿ ಭೇದ ಭಾವ ತೋರಿಸೋದಿಲ್ಲ. ಎಲ್ಲರೂ ಮಕ್ಕಳನ್ನ ಎಲ್ಲರನ್ನೂ ನಮ್ಮ ಮಕ್ಕಳನ್ನ ನೋಡ್ದಾಗೆ ನೋಡ್ತೀವಿ. ಕೆಲವರು ಇರ್ತಾರೆ ಏನಾದರೂ ಒಂದು ಇದು ಮಾಡಿ ದೂರ ದೂರ ಹೋಗೋರನ್ನ, ಆ ಥರ ಇರೋರನ್ನ ಏನು ಮಾಡೋಕ್ಕೂ ಆಗೋದಿಲ್ಲ. ಅವರು ಆ ಥರ ಇದ್ದಾಗೂ ಅವ್ರನ್ನೂ ಹಾಗೆ ನೋಡ್ಕೊಂಡಿದ್ದೀವಿ, ನಮ್ಮ ಮಕ್ಳ ಥರನೇ ಟ್ರೀಟ್ ಮಾಡಿದ್ದೀವಿ. ನಾವು ಮಾಡಿದ್ರೂ ಅವರೂ ಇದು ಮಾಡಬೇಕಲ್ಲ, ಎರಡೂ ಕೈ ಸೇರಿದ್ರೇ ಅಲ್ವಾ ಚಪ್ಪಾಳೆ ಹೊಡಿಯೋಕ್ಕಾಗೋದು, ಒಂದೇ ಕೈನಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಆ ಥರ ಈ ಥರ ಎಲ್ಲ ನಮ್ಮ ಫಂಕ್ಷನ್ನು ಆಗ್ತಾಯಿದೆ. I hope ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಅದೇ ನಾವು ನನ್ನ ವಿಡಿಯೋಸ್ಗಳು ಇದೇ ಥರನೇ ನಾನು ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಫಂಕ್ಷನ್ಸ್ ಏನು ಇಲ್ಲ, ನಾನು ಯಾವ ಥರ ಇರ್ತೀನಿ ಮತ್ತು ಏನೆಲ್ಲ ಕೆಲಸ ಮಾಡ್ತೀನಿ ಏನು ಅನ್ನೋದು ನನ್ನ ವಿಡಿಯೋಸ್ಗಳಲ್ಲಿ ಬರ್ತಾ ಇರ್ತವೆ. I hope ನಿಮಗೆ ಏನಾದರೂ ಸ್ವಲ್ಪ ಆದರೂ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಈ ವಿಡಿಯೋಗಳೆಲ್ಲ ಶೇರ್ ಮಾಡ್ತೀನಿ. ಅಂದರೆ ಇದರಲ್ಲಿ ಏನು ತಿಳ್ಕೊಬೇಕು ಏನು ಅಂತ ಅಂದರೆ, ಅಂದರೆ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತಾರಲ್ವ, ಅದೇ ಆ ಥರನೇ. ಆ ಥರ ಎಲ್ಲರೂ ಕೂಡಿ ಬಾಳಿ ಇದು ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಕೆಲವರು ಎಲ್ಲನೂ ನಾವು ಒಬ್ಬರೇ ಇರಬೇಕು, ಅವ್ರು ಬೇಡ ಇವ್ರು ಬೇಡ ಅಂತ ಇದು ಮಾಡೋರು ಇರ್ತಾರೆ. ಇಲ್ಲಾಂದರೆ ಮದುವೆ ಆದ ಆಗಿದ ತಕ್ಷಣ ಬೇರೆ ಹೋಗ್ಬಿಡೋದು, ಆ ಥರ ಈ ಥರ. ಮದುವೆ ಆಗಿದ ತಕ್ಷಣ ಯಾರೂ ಅತ್ತೆ ಮಾವ ಇರಬಾರ್ದಪ್ಪ, ನಾವು ಮಾತ್ರ ಇರಬೇಕಪ್ಪ ಅಂತ ಯಾರೂ ಆ ಥರ ಅಂದ್ಕೊಳ್ಳೇಬಾರ್ದು. ಯಾರಾದರೂ ಅತ್ತೆ ಆಗಲಿ ಮಾವ ಆಗಲಿ ಯಾರೇ ಆದರೂ ಆಗಲಿ, ಒಬ್ಬರ ಮನೆಯಲ್ಲಿ ಒಬ್ಬರು ಇದ್ರೇ ಸಪೋರ್ಟ್ಗೆ ಚೆನ್ನಾಗಿರೋದು, ಆಯಿತಾ. ನಾವು ಒಬ್ಬರೇ ಇದ್ದರೆ ಎಲ್ಲಿಗಾದರೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಇಲ್ಲಾಂದರೆ ಏನಕ್ಕಾದರೂ ಸಪೋರ್ಟಿವ್ ಆಗಿಯೂ ಇರ್ತಾರೆ. ಇಲ್ಲ ಆ ಥರ ಏನಾದರೂ ನಮ್ಗೆ ಇವಾಗ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ನಾವೇ ಇರಬೇಕು, ನಾವೇ ಮಕ್ಕಳನ್ನ ನೋಡ್ಕೋಬೇಕು, ಏನಾದರೂ ಆಗಲಿ ನಾವು ಒಬ್ಬರೇ ಇರಬೇಕಾಗತ್ತೆ. ಅದೇ ಈ ಥರ ಬೇರೆ ಅಂದರೆ ಅತ್ತೆ ಮಾವ ಈ ಥರ ಎಲ್ಲನೂ ಇದ್ದರೆ ಅವರೂ ಸಪೋರ್ಟ್ ಮಾಡ್ತಾರೆ, ಅವ್ರ ಕೈಲಾಗಿದ್ದು ಮಾತ್ರ ಅವರೂ ಸಪೋರ್ಟ್ ಮಾಡ್ತಾರೆ. ಇಲ್ಲ ನೀವು ಮಾಡಲೇ ಇದ್ದೀರಲ್ಲ, ಅತ್ತೆ ಮಾವ ಇದ್ದೀರಲ್ಲ, ಇಲ್ಲ ಬೇರೆಯವ್ರು ಇದ್ದೀರಲ್ಲ, ನೀವು ಮಾಡಲೇಬೇಕು, ನಾವು ಕೂತ್ಕೊಂಡಿರ್ತೀವಿ, ಇಲ್ಲ ಅಂದರೆ ನೀವು ಮಾಡಲಿಲ್ಲ ನಾವು ಮಾತ್ರ ಮಾಡ್ತೀವಿ, ಆ ಥರನೂ ಅನ್ನಬಾರ್ದು. ಅವ್ರ ಕೈಲಾಗಿದ್ದು ಮಾತ್ರ ಅವರು ಮಾಡ್ತಾರೆ. ನಮ್ಮ ಕರ್ತವ್ಯ ಏನಿದೆ ಅಂತ ನಾವೂ ಮಾಡಿ ಮುಗಿಸ್ಬೇಕು. ಇಲ್ಲ ಅಂದರೆ ನನ್ನ ಮಗ ಸೌಂಡ್ ಮಾಡ್ತಾಯಿದ್ದಾನೆ, ವಾಯ್ಸ್ ಓವರ್ ಕೊಡ್ತಾಯಿದ್ರೆ.
ಈ ಥರ ಕೆಲವರು ಮೆಂಟಾಲಿಟಿ ಆ ಥರ ಇರುತ್ತೆ. ಅದು ಇವಾಗ ಏನೂ ಇಲ್ಲ, ನಮ್ಮ ಮಾವ ಅವರು ಒಬ್ಬರೇ ಇದ್ದಿದ್ದು, ಅವ್ರು ಇನ್ನೇನು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಏನೂ ಇಲ್ಲ. ಆದ್ರೂ ಅವ್ರು ಸುಮ್ಮನೆ ಇಲ್ದಿರ ಅವ್ರ ಕೆಲಸ ಅವ್ರ ಕೈಲಾದ ಆಗಿದ್ದು ಮಾತ್ರ ಒಂದೊಂದು ಕೆಲಸನೂ ಮಾಡ್ತಾಯಿದ್ರು. ಎಲ್ಲಿಗಾದ್ರೂ ನಾನು ಊರಿಗೆ ಆ ಥರ ಎಲ್ಲಿಗಾದ್ರೂ ಹೋಗಿ ಬರೋಕ್ಕೂ ಅಬ್ಬಾ ಮನೆ ಹತ್ರ ಅವರೊಬ್ರು ಇದ್ದಾರೆ ಬಿಡು ಅಂತ ಹೇಳಿ ಅಂದ್ಕೊಂಡು ಅಲ್ಲಿ ಅಂದ್ಕೊಳ್ಳೋ ಅಷ್ಟು ಧೈರ್ಯ ಇರ್ತಾಯಿತ್ತು. ಇವಾಗ ಎಲ್ಲಿಗಾದ್ರೂ ಹೋದರೆ ಬಂದರೆ ಅಯ್ಯೋ ಅಲ್ಲೇನಾಯಿತು ಇಲ್ಲೇನಾಯಿತು ಇದೇ ಥರ ಒಂಥರ ಇದು ಇರುತ್ತೆ. ಅದಕ್ಕೋಸ್ಕರನೇ ಯಾರಾದರೂ ಆಗಲಿ ಅವರು ಯಾವುದೇ ಥರ ಇದ್ರೂ ಒಬ್ಬರು ಅಂತೂ ಒಬ್ಬರಲ್ಲ, ಅತ್ತೆ ಮಾವ ಅನ್ನೋರು ಇರಲೇಬೇಕು. ಅತ್ತೆ ಮಾವ ಫ್ಯಾಮ್ಲಿ ಎಲ್ಲರೂ ಅಷ್ಟೇ, ಎಲ್ಲರೂ ಅತ್ತೆ ಮಾವ ಮಾತ್ರನೇ ಅಲ್ವಾ ಅಲ್ಲ. ಮತ್ತು ಕೆಲವರು ಅಂದರೆ ಈ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಇದೆಲ್ಲನೂ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಕೆಲವರು ಇರ್ತಾರೆ, ಅಂದರೆ ಹೆಣ್ಮಕ್ಳು ಬಂದರೆ ಹಾಗಂತಾರೆ, ಗಂಡು ಮಕ್ಳು ಬಂದರೆ ಹೀಗಂತಾರೆ, ಅಯ್ಯೋ ಅವರೆಲ್ಲ ಬರ್ತಾರೆ ನಾವು ಮಾಡಬೇಕು ಅದು ಇದು ಅಂತ. ಇವಾಗ ನಾವು ಒಂದು ಮನೇಲಿ ಇರ್ತೀವಿ, ನಮ್ಮ ಮನೆ ಹತ್ರ ಯಾರಾದರೂ ನೆಂಟರು ಬಂದಿದ್ದಾರೆ ಅಂದರೆ ಅವ್ರು ಕೆಲಸ ಮಾಡಲಿಲ್ಲ, ಅವ್ರು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅಂತ ನಾವು ಅವ್ರ ಮೇಲೆ ಬೀರೋಕ್ಕಾಗಲ್ಲ. ನಮ್ಮ ಮನೇಲಿ ನಾವು ಯಾವಾಗಲೂ ಇರೋದಲ್ವ, ನಮ್ಮ ಕೆಲಸ ನಾವು ಮಾಡಿ ಮುಗಿಸ್ಬಿಟ್ರೆ ಬೇರೆಯವರು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅನ್ನೋ ಇದೇನಿರುತ್ತೆ. ಯಾವಾಗಲೂ ನಾವು ಒಬ್ಬರೇ ಇದ್ದಾಗ ನಾವೇ ಮಾಡಬೇಕಾಗತ್ತಲ್ಲ. ಅದೇ ನೆಂಟರು ಅವರು ಇವರು ಬಂದಮೇಲೆ ಅವ್ರು ಮಾಡಲಿಲ್ಲ ಅಂತ ಇದೆ. ಯಾವಾಗಲೂ ಮಾಡ್ದಂಗೆ ನಮ್ಮ ಕೆಲಸ ನಾವು ಮಾಡಿಕೊಂಡು ಹೋಗ್ಬಿಟ್ರೆ ಯಾರು ಏನೂ ಅನ್ನೋದು ಇರೋದಿಲ್ಲ. ಆ ಥರ ಇವಾಗ ಕೆಲವ್ರು ಇರ್ತಾರೆ, ಅಂದರೆ ಇದು ಮಾಡು ಅದು ಮಾಡು ಅಂತ ಹೇಳಿಸ್ಕೊಳ್ಳೋವರೆಗೂ ಈ ಥರ ಎಲ್ಲನೂ ನಮ್ಮ ಕರ್ತವ್ಯ ನಾವು ಮಾಡ್ಬಿಟ್ಟು ಕರೆಕ್ಟಾಗಿ ಇದು ಮಾಡಿಬಿಟ್ಟು ಮುಗಿಸ್ಬಿಟ್ರೆ ಮತ್ತು ಬೇರೆಯವ್ರನ್ನೂ ಕೇಳೋಕ್ಕೂ ನಮಗೆ ಅವಕಾಶ ಇರುತ್ತೆ. ಯಾಕೆ ನೀವು ಈ ಥರ ಕೇಳ್ತಾಯಿದ್ದೀರ, ನನ್ನ ಕೆಲಸ ನಾನು ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರನೇ ನನಗಂತೂ ತುಂಬಾ ಇವಾಗ ಕೆಲವರೆಲ್ಲನೂ ಹೋಗ್ಬೇಕು ಅಂತ ಹೇಳ್ತಾರಲ್ವ, ಅಂದರೆ ನಮ್ಮ ಮನೆಗಳವರು ಅಂತಲೇ ಅಂದ್ಕೋಬೇಡಿ ಯಾರಾದರೂ. ಅದೇನೋ ಕುಂಬಳಕಾಯಿ ಕಳ್ಳ ಅಂದರೆ ಭುಜಗಳು ಇದು ನೋಡ್ಕೊತಾರೆ ಅಂತ ಹೇಳ್ತಾರಲ್ವ, ಆ ಥರ ಯಾರೂ ಅಂದ್ಕೋಬೇಡಿ. ನಾನು ಜನ್ರಲ್ಲಾಗಿ ಹೇಳ್ತಾ ಇರೋದು, ಈಗಿನ ಕಾಲಕ್ಕೆ ತಕ್ಕಂತೆ ಕೆಲವರು ಬಯಸ್ತಾರೆ ನಾವು ಒಬ್ಬೊಬ್ಬರೇ ಇರಬೇಕು ಆ ಥರ ಈ ಥರ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇ. ಫ್ಯಾಮ್ಲಿ ಅಂದರೆ ಎಲ್ಲರೂ ಸೇರಿದ್ರೇ ಫ್ಯಾಮ್ಲಿ, ನಾವು ಒಬ್ಬೊಬ್ಬರು ಇದ್ದರೆ ಅದು ಅಲ್ಲ ಫ್ಯಾಮ್ಲಿ ಅನ್ನೋದು. ಆ ಥರ ಅಂದರೆ ನಮಗೆ ಅತ್ತೆ ನೋಡಲಿಲ್ಲ, ಮಾವ ನೋಡಲಿಲ್ಲ, ಇಲ್ಲ ನಾದಿನಿ ನೋಡಲಿಲ್ಲ, ಅತ್ತಿಗೆ ನೋಡಲಿಲ್ಲ ಅಂತ ಹೇಳಿದ್ರೆ ಇವಾಗ ನಾವು ಯಾವ ಥರ ಬಿಹೇವ್ ಮಾಡ್ತಾಯಿದ್ದೀವಿ ಅವರೂ ಅದೇ ಥರ ಬಿಹೇವ್ ಮಾಡ್ತಾರೆ ಅಷ್ಟೇ ಅಲ್ವಾ. ಕೆಲವೊಬ್ಬರು ಅತ್ತೆಯಂದಿರು ಮಾವಂದ್ರೂ ಇರ್ತಾರೆ ಕೆಲವರು ಆ ಥರವರು. ಆ ಥರವ್ರು ಇರೋದ್ರೂ ಅಂದರೆ ಎಷ್ಟೇ ಇದ್ರೂ ಅವ್ರಿಗೂ ಅಂದರೆ ಅವ್ರ ಮನೆ ಆವಾಗ ನಮಗೆ ಮ ನಾವು ನಮ್ಮ ಕರ್ತವ್ಯ ನಾವು ಸರಿಯಾಗಿ ಮಾಡಿಬಿಟ್ರೆ ಅವರೂ ಕೇಳಲ್ಲ. ಒಂದು ಸಲ ಎರಡು ಸಲ ಕೇಳ್ತಾರೆ, ಮತ್ತು ಓ ಅವರು ಅವ್ರು ಕರೆಕ್ಟಾಗಿದ್ದಾರಲ್ಲ, ನಾವು ಯಾಕೆ ಆ ಥರ ಮಾಡೋದು ಅಂತ ಅವರೂ ಸುಮ್ಮನಾಗ್ತಾರೆ. ಆ ಥರ ಏನು ಇರ್ತಾರೆ. ಅಂದರೆ ಒಬ್ರಿಗೆ ಹೇಳ್ತಾ ಇಲ್ಲ, ಇಬ್ಬರೂ ಹೊಂದಾಣಿಕೆ ಬರಬೇಕು, ಇಬ್ಬರೂ ಚೆನ್ನಾಗಿರಬೇಕು. ಒಂದೇ ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕೆ ಅಂತೂ ಆಗೋದಿಲ್ಲ. ಆ ಕಡೆ ಇವಾಗ ಬಂದಿದ್ದ ಸೊಸೆನೂ ಹೊಂದ್ಕೋಬೇಕು, ಇಲ್ಲಾಂದರೆ ಈ ಕಡೆ ಅತ್ತೆ ಮಾವಂದ್ರೂ ಮಾ ಆ ಮನೆಯವರು ಹೊಂದ್ಕೋಬೇಕು. ಕೆಲವರೆಲ್ಲ ಇರ್ತಾರೆ, ನಾವು ಎಷ್ಟು ಹೊಂದ್ಕೊಳಕ್ಕೆ ನೋಡಿದ್ರೂ ಅವರು ಹೊಂದ್ಕೊಳ್ಳಲ್ಲ, ಏನಾದರೂ ಒಂದು ಹುಡುಕ್ತಾನೆ ಇರ್ತಾರೆ. ಅಂಥವ್ರನ್ನ ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ನಮ್ಮ ಪ್ರಯತ್ನ ನಾವು ಪಟ್ಟು ಮತ್ತೆ ಬಿಟ್ಬಿಡಬೇಕು ಅಷ್ಟೇ. ಇದೇ ಥರ ಹೇಳ್ತಾ ಇರೋದು. ಏನೇನೋ ಹೇಳ್ಬಿಟ್ಟೆ ಅಂತ ಅಂದ್ಕೋಬೇಡಿ, ತುಂಬಾ ಹೇಳ್ಬಿಟ್ಟೆ ಅಂತ. ಇದು ಈ ಥರ ನನ್ನ ಒಪಿನಿಯನ್ನು ನೋಡಿ. ಅಷ್ಟರಲ್ಲಿ ಅಂದರೆ ಈ ಥರ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಈ ಥರ ಒಟ್ಟಾಗಿದ್ರೇ ಏನೊಂದಕ್ಕೂ ನಮಗೆ ಆಗತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಅದರಲ್ಲಿ ಇವಾಗ ಎಲ್ಲನೂ ನಾವು ಎಲ್ಲ ಇದ್ದೀವಲ್ಲ, ಇವಾಗ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಇವರೆಲ್ಲ ಬಂದು ಮಾಡ್ತಾರೆ, ಅವ್ರ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅವರೆಲ್ಲರೂ ಬಂದು ಮಾಡ್ತಾರೆ. ಆ ಥರ ಎಲ್ಲರೂ ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳೋದು ಅಷ್ಟೇ. ನೋಡಿ, ಈ ಥರ ಎಲ್ಲ ಸಿಂಪಲ್ಲಾಗಿ ಫಂಕ್ಷನ್ನು ಮುಗೀತು ಅಷ್ಟೇ. ನೋಡಿ, ಇವರೇ ನಮ್ಮ ಅಕ್ಕ, ಭಾವ, ನಮ್ಮ ಅಕ್ಕನ ಮಗ, ಮಗಳು, ಇನ್ನು ಆಗುವಂಥ ಅಳಿಯ, ಇಷ್ಟು ಜನ. ಇವಾಗ ಇವ್ರ ಫ್ಯಾಮ್ಲಿಯಲ್ಲೇ ನಮ್ಮ ಎಲ್ರಿಗಿಂತೂ ದೊಡ್ಡಕ್ಕ ನೋಡಿ, ಇದು ಬಂದ್ಬಿಟ್ಟು ನಮ್ಮ ಫ್ಯಾಮ್ಲಿ. ಇವಾಗ ಇನ್ನು ಕೆಲವರು ಮಿಸ್ ಆಗಿದ್ದಾರೆ, ಮಿಸ್ ಆಗಿರೋರನ್ನ ಏನು ಮಾಡೋಕ್ಕಾಗಲ್ಲ. ಇಷ್ಟು ಜನ ಇದ್ದೀವಿ ಈಗ ನೋಡಿ. ಫೋಟೋ ಏನು ಅಂದರೆ ಅವರೇ ಜಾಸ್ತಿ ಜನ ಬಂದಿದ್ದಾರೆ ಬಂದಿದ್ದಾರೆ ಅಂದ್ಕೊಂಡ್ವಿ, ಅವ್ರಿಗಿಂತೂ ಜಾಸ್ತಿ ನೋಡಿ ಇದು ಗಂಡಿನ ಕಡೆಯವರು, ಇವ್ರಿಗಿಂತೂ ಜಾಸ್ತಿ ನಾವೇ ಇದ್ವಿ. ನಾವು ಕೂಡ ಇನ್ನೂ ಮಿಸ್ ಹೇಳ್ದೆ ಅಲ್ವಾ, ಇನ್ನೂ ಮಿಸ್ ಆಗಿದ್ದಾರೆ ಅವರು ಬಂದಿದ್ದರೆ ಇನ್ನೂ ನಮ್ಮದು ದೊಡ್ಡ ಫ್ಯಾಮ್ಲಿ. ಹಾಗೇ ಇರಬೇಕು ಫ್ಯಾಮ್ಲಿ ಅಂದರೆ ದೊಡ್ಡದಾಗಿಯೇ ಇರಬೇಕು. ಕಷ್ಟಕ್ಕೆ ಸುಖಕ್ಕೆ ಎಲ್ಲಕ್ಕೂ ಆಗಬೇಕು. ಅಯ್ಯೋ ಅವ್ರನ್ನ ಮಾತಾಡ್ಸಿದ್ರೆ ಅಯ್ಯೋ ಅವ್ರು ಅವರಿಂದ ನಮ್ಮಿಂದ ಏನಾದರೂ ಇದ್ರೇ ಮಾತಾಡ್ಸ್ತಾರೆ ಅಂತ ಅಂದ್ಕೋಬಾರ್ದು, ಅವ್ರಿಗೇನಾದರೂ ಮಾಡಬೇಕು ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಇನ್ನು ಎಲ್ಲ ಆಯ್ತಲ್ವ ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂತ ಹೇಳಿಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡಿಕೊಂಡು ತಗೊಂಡು ಹೋಗ್ತಾಯಿದ್ದೀವಿ. ನೋಡಿ, ಇನ್ನು ಎಲ್ಲರೂ ಬಂದಿದ್ದಾರೆ, ನನ್ನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಇದ್ದೀವಿ. ಇನ್ನು ಲಾಸ್ಟು ಆಗಿದ್ದಾಯ್ತಲ್ಲ, ಇನ್ನು ಫೋಟೋಸು ಎಲ್ಲ ಇಟ್ಕೊಂಡು ಇನ್ನು ಮನೆ ಒಳಗಡೆ ಬಂದು ದೇವ್ರಿಗೆ ಕೈ ಮುಗಿದು ಹಾರಗಳು ಎಲ್ಲನೂ ತೆಗೀತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ನಮ್ಮ ಮನೆ ಫಂಕ್ಷನ್ನು ಈ ಥರ ಆಗ್ತಾಯಿದೆ. ಇದೇ ಫಸ್ಟು ಈ ಥರ ಅವರೂ ಎಲ್ಲ ಬಂದು ಫಂಕ್ಷನ್ ಅಂದರೆ ಮನೆ ನೋಡೋಕ್ಕೆ ಅಂತ, ಹುಡುಗಿನ ನೋಡೋಕ್ಕೆ ಅಂತ ಹೇಳಿಬಿಟ್ಟು ಅವ್ರ ಕಡೆಯವರು ಎಲ್ಲರೂ ಬಂದಿದ್ದು. ಈ ಥರ ಆಯಿತು, ಸಿಂಪಲ್ಲಾಗಿ ಈ ಥರ ಮಾಡಿದ್ವಿ. ನೋಡಿ, ನಾನು, ನನ್ನ ಮಗಳು ಮತ್ತು ನಮ್ಮಮ್ಮವರು.
ಮತ್ತು ನಮ್ಮಪ್ಪ ಅವರು. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳು, ನಮ್ಮ ಅತ್ತಿಗೆ, ನಮ್ಮ ಅಕ್ಕನ ಮಗ, ಇಷ್ಟು ಜನ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಫೋಟೋಸು ಎಲ್ಲ ಇದ್ವು, ಮತ್ತು ಫಂಕ್ಷನ್ ಅಂದಮೇಲೆ ಫೋಟೋಸ್ ತಗೊಳ್ಳೇ ತೊಗೊಳ್ತೀವಲ್ಲ, ಅದೆಲ್ಲ ನಿಮ್ಮ ಜೊತೆ ಇನ್ನೂ ಹಾಕಿಲ್ಲ, ಮತ್ತು ಯಾವಾಗಾದರೂ ಶೇರ್ ಮಾಡ್ಕೊತೀನಿ. ಇದು ಇವತ್ತಿನ ವಿಡಿಯೋ.